ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಮಂತ್ರಾಲಯದಲ್ಲಿ ಒಂದು ದಿನ. ಅಂದರೆ ಭಕ್ತರು ಮಂತ್ರಾಲಯಕ್ಕೆ ಬಂದ ನಂತರ ಯಾವ ಸಮಯದಲ್ಲಿ ಎಲ್ಲಿಗೆ ಹೋಗಬೇಕು, ಯಾವ ಪೂಜೆಯಲ್ಲಿ ಯಾವಾಗ ಭಾಗವಹಿಸಬೇಕು, ವಿಶ್ರಾಂತಿಯ ಸಮಯ ಯಾವುದು, ಇದರ ಬಗ್ಗೆ ಭಕ್ತರಿಗೆ ತೀವ್ರ ಗೊಂದಲವಿರುತ್ತದೆ. ಆದ್ದರಿಂದ ಒಂದು ದಿನ ಮಂತ್ರಾಲಯದಲ್ಲಿ ಇರುವವರಿಗಾಗಿ ಈ ವೇಳಾಪಟ್ಟಿಯನ್ನು ಕೊಡಲಾಗಿದೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯವನ್ನು ಹೊಂದಿಸಿಕೊಳ್ಳಿ. ಮೊದಲನೆಯದಾಗಿ ಮಂತ್ರಾಲಯದಲ್ಲಿ ಬೆಳಗ್ಗೆ 6 ಗಂಟೆಯಿಂದಲೇ ಅಭಿಷೇಕ ನಡೆಯುತ್ತಿರುತ್ತದೆ. ಅಭಿಷೇಕದ ಸಮಯದಲ್ಲಿ ನೀವು ರಾಯರ ದರ್ಶನ ಮಾಡಬೇಕಾದರೆ ಬೆಳಗ್ಗಿನ ಜಾವ 5:30ಕ್ಕೆ ಮಂತ್ರಾಲಯದ ಮಠಕ್ಕೆ ತೆರಳಬೇಕು. ಇದಾದ ನಂತರ ಬೆಳಗ್ಗೆ 7:15ರಿಂದ 7:45ರ ಒಳಗೆ ಸೇವೆ ಮಾಡಿಸುವವರಿದ್ದರೆ ಶ್ರೀಮಠದ ಸೇವಾ ಬುಕ್ಕಿಂಗ್ ಕೌಂಟರ್ಗೆ ಬಂದು ಸೇವಾ ರಸೀದಿಯನ್ನು ಪಡೆಯಬೇಕು. ನಂತರ ಬೆಳಗ್ಗೆ 8 ಗಂಟೆಗೆ ಶ್ರೀ ಪ್ರಹ್ಲಾದರಾಜರ ಪಾದಪೂಜೆಗಾಗಿ 15ನೇ ನಂಬರ್ ಗೇಟಿಗೆ ಬರಬೇಕು. ಪೂಜೆ ಮುಗಿದ ನಂತರ ಮಠದ ಮುಖ್ಯದ್ವಾರದ ಬಳಿ ಇರುವ 10ನೇ ನಂಬರ್ ಕೌಂಟರ್ನಲ್ಲಿ ನಿಮ್ಮ ಸೇವೆಯ ಪ್ರಸಾದವನ್ನು ತೆಗೆದುಕೊಳ್ಳಿ. ಪ್ರಸಾದವನ್ನು ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಮತ್ತು ಸಂಜೆ 4 ಗಂಟೆಯಿಂದ 8:30ರವರೆಗೆ ಪ್ರಸಾದವನ್ನು ಪಡೆಯಬಹುದು. ಬೆಳಗ್ಗೆ ಪೂಜೆ ಮುಗಿದ ನಂತರ ಸರಿಸುಮಾರು 11:30ಕ್ಕೆ ಶ್ರೀ ಸುಬುಧೇಂದ್ರ ತೀರ್ಥರು ಬಂದ ಎಲ್ಲ ಭಕ್ತಾದಿಗಳಿಗೂ ಫಲಮಂತ್ರಾಕ್ಷತೆಯನ್ನು ಕೊಡುತ್ತಾರೆ ಹಾಗೂ ಇದೇ ಸಮಯದಲ್ಲಿ ಮುದ್ರಾಧಾರಣೆಯೂ ಇರುತ್ತದೆ. ಬೆಳಗ್ಗೆಯಿಂದ ಒಂದೇ ಸಮನೆ ಹೀಗೆ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗದ ಭಕ್ತರು, ಮಕ್ಕಳು, ಮಹಿಳೆಯರು ಈ ಮಧ್ಯಕಾಲದಲ್ಲಿಯೇ ಯಾವಾಗಲಾದರೂ ಉಪಾಹಾರಕ್ಕೆ ತೆರಳಬಹುದು. ತದನಂತರ ಮಧ್ಯಾಹ್ನ 1 ಗಂಟೆಯ ಸಮಯದಲ್ಲಿ ಮಂತ್ರಾಲಯದಲ್ಲೇ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪ್ರತಿಷ್ಠಿತವಾಗಿರುವ ಶ್ರೀ ವೆಂಕಟೇಶ್ವರ ದೇವರ ಗುಡಿಗೆ ಹೋಗಿ ಬರಬಹುದು. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಅಥವಾ ಮಧ್ಯಾಹ್ನ 12 ಗಂಟೆಗೆ ಪ್ರಸ್ತುತ ಪೀಠಾಧಿಪತಿಗಳು ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಶ್ರೀ ಮೂಲರಾಮ ದೇವರ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. 1 ಗಂಟೆಯ ಕಾಲ ಶ್ರೀ ಮೂಲರಾಮ ದೇವರ ಪೂಜೆಯು ನಡೆಯುತ್ತದೆ. 12:30ಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಹಸ್ತೋದಕ ಮತ್ತು ಮಹಾಮಂಗಳಾರತಿ ನಡೆಯುತ್ತದೆ. 12:30ಕ್ಕೆ ಭಕ್ತರು ಶ್ರೀ ರಾಯರ ಪ್ರಸಾದಕ್ಕಾಗಿ ಭೋಜನಶಾಲೆಗೆ ತೆರಳಬಹುದು. ಮಧ್ಯಾಹ್ನ 2 ಗಂಟೆಯೊಳಗೆ ಭೋಜನವನ್ನು ಮುಗಿಸಿ ಸಂಜೆ 4 ಗಂಟೆಯವರೆಗೆ ವಿಶ್ರಾಂತಿಯನ್ನು ಪಡೆಯಬಹುದು. ಸಂಜೆ 4 ಗಂಟೆಯಿಂದ 5 ಗಂಟೆಯವರೆಗೆ ಮಂತ್ರಾಲಯದಲ್ಲೇ ಇರುವ ಗೋಶಾಲೆ, ಕೊಂಡಾಪುರ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಅಥವಾ ಸಂಸ್ಕೃತ ವಿದ್ಯಾಪೀಠಕ್ಕೆ ಹೋಗಬಹುದು ಅಥವಾ ಖರೀದಿಗಾಗಿ ಹೋಗಬಹುದು. ಸಂಜೆ 5 ಗಂಟೆಯಿಂದ 5:40ರವರೆಗೆ ಶ್ರೀಮಠದಲ್ಲಿ ಶ್ರೀ ರಾಯರಿಗೆ ದಿವಟಿಕೆ ಸೇವೆ, ಮಂಗಳಾರತಿ ಸೇವೆ ನಡೆಯುತ್ತದೆ. ಸಂಜೆ 6 ಗಂಟೆಯಿಂದ ಊರಿಗೆ ಹೋಗುವವರು ತಮ್ಮ ಲಗೇಜ್ಗಳನ್ನು ಮೊದಲೇ ಸಿದ್ಧಪಡಿಸಿಟ್ಟುಕೊಂಡು ಈ ಮಂಗಳಾರತಿಯನ್ನು ನೋಡಿಕೊಂಡು ಹೋಗಬಹುದು. ಇದನ್ನು ನೋಡುವವರು 5 ಗಂಟೆಗೆ ಶ್ರೀಮಠದಲ್ಲಿರಬೇಕು.
ಒಂದು ವೇಳೆ ಸಂಜೆ 7:30ಕ್ಕೆ ನಡೆಯುವ ಮಹಾಮಂಗಳಾರತಿಗೆ ಬಂದರಾಯಿತು ಎಂದುಕೊಳ್ಳುವವರು ಮಧ್ಯಾಹ್ನ ಭೋಜನದ ನಂತರ 2:30ರಿಂದ ಸಂಜೆ 7:15ರವರೆಗೆ ಹತ್ತಿರದಲ್ಲಿರುವ ಶ್ರೀರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಪ್ಪಣಾಚಾರ್ಯರ ಮನೆ ಹಾಗೂ ಬಿಚ್ಚಾಲೆ ಏಕಶಿಲಾ ಬೃಂದಾವನ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನವನ್ನು ಸಹ ಮಾಡಬಹುದು. ಸಂಜೆ 6:30ಕ್ಕೆ ಸೇವೆ ಮಾಡಿಸಿರುವ ಅಥವಾ ಮಾಡಿಸದ ಭಕ್ತರೆಲ್ಲರೂ ಶ್ರೀಮಠಕ್ಕೆ ಬರುವುದು. ವಾಹನ ಸೇವಾ ಮಾಡಿಸಿದವರಿಂದ ಸಂಕಲ್ಪವನ್ನು ಮಾಡಿಸಲಾಗುತ್ತದೆ. ಸಂಜೆ 7 ಗಂಟೆಯಿಂದ 8 ಗಂಟೆಯವರೆಗೆ ಗಜವಾಹನೋತ್ಸವ, ರಜತ ರಥೋತ್ಸವ, ಸುವರ್ಣ ರಥೋತ್ಸವ, ನವರತ್ನ ರಥೋತ್ಸವಗಳು ನಡೆಯುತ್ತವೆ. ನಂತರ ಉಯ್ಯಾಲೆ ಸೇವೆ ನಡೆಯುತ್ತದೆ. ಉಯ್ಯಾಲೆ ಸೇವೆಯ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಮಹಾಮಂಗಳಾರತಿಯು ನಡೆಯುತ್ತದೆ. ಮಹಾಮಂಗಳಾರತಿಯ ನಂತರ ಶ್ರೀ ಗುರುರಾಜರ ಅಲಂಕಾರವನ್ನೆಲ್ಲ ತೆಗೆದು ಬೃಂದಾವನಕ್ಕೆ ಅಂಟಿಸಿದ ಶ್ರೀ ಗಂಧಯುಕ್ತವಾದ ಸುವರ್ಣನಾಮಗಳನ್ನು ತೊಳೆದು ಆ ಗಂಧೋದಕ ತೀರ್ಥವನ್ನು ಭಕ್ತರೆಲ್ಲರಿಗೂ ನೀಡುತ್ತಾರೆ. ಇಲ್ಲಿಗೆ ರಾತ್ರಿ 9ಕ್ಕೆ ಎಲ್ಲ ಕಾರ್ಯಕ್ರಮಗಳು ಮುಗಿದಂತೆ. ಈ ನಡುವೆ ಸಂಜೆ 7:30ರಿಂದ ರಾತ್ರಿ 9 ಗಂಟೆಯವರೆಗೆ ಭೋಜನಶಾಲೆಯಲ್ಲಿ ಭಕ್ತರಿಗೆ ಅನ್ನಪ್ರಸಾದವನ್ನು ನೀಡಲಾಗುವುದು. ರಥೋತ್ಸವವಾದ ನಂತರ ಸಮಯಾವಕಾಶವಿದ್ದಾಗ ಈ ಸಮಯವನ್ನು ಭಕ್ತರು ಸದುಪಯೋಗಪಡಿಸಿಕೊಳ್ಳಬೇಕು. ಇದಿಷ್ಟು ಒಂದು ದಿನದಲ್ಲಿ ರಾಯರ ಭಕ್ತರು ಭಾಗವಹಿಸಬೇಕಾದ ಸಮಯಗಳ ಕಾರ್ಯಕ್ರಮಗಳ ಪಟ್ಟಿ. ಸಂಜೆ 6 ಗಂಟೆಯ ನಂತರ ಬಹಳಷ್ಟು ಜನ ಊರಿಗೆ ಹೋಗುವುದರಿಂದ ಸಂಜೆಯ ಉತ್ಸವವನ್ನು ನೋಡಲಾಗುವುದಿಲ್ಲ. ಆದ್ದರಿಂದ ಮಂತ್ರಾಲಯದಲ್ಲಿ 2 ದಿನಗಳ ಕಾಲ ಇರುವ ಕಾರ್ಯಕ್ರಮವನ್ನು ಹಾಕಿಕೊಳ್ಳಬೇಕು. ಆಗ ಮಂತ್ರಾಲಯಕ್ಕೆ ಬಂದ ಮೊದಲನೇ ದಿನವೇ ಸಂಜೆ 5 ಗಂಟೆಯಿಂದ ರಾತ್ರಿ 9:30ರವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಬಿಡಬೇಕು. ಮರುದಿನ ಅಂದರೆ ಎರಡನೆಯ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನದ ಭೋಜನದವರೆಗಿನ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿದಲ್ಲಿ ಸಂಜೆಯೇ ಊರಿಗೆ ಹೋದರೂ ಇಡೀ ದಿನದ ಪೂಜಾ ಕಾರ್ಯಕ್ರಮಗಳನ್ನು ನೋಡಿದಂತೆ ಆಗುತ್ತದೆ. ಹೀಗೆ 2 ದಿನ ಇರುವವರು ಮಧ್ಯಾಹ್ನದಿಂದ ರಾತ್ರಿಯವರೆಗಿನ ಎಲ್ಲ ಕಾರ್ಯಕ್ರಮಗಳನ್ನು ಒಂದು ಹಂತದಲ್ಲಿ, ಇನ್ನೊಂದು ಹಂತದಲ್ಲಿ ಬೆಳಗ್ಗಿನಿಂದ ಮಧ್ಯಾಹ್ನದವರೆಗಿನ ಪೂಜಾ ಕಾರ್ಯಕ್ರಮಗಳನ್ನು ಎರಡನೆಯ ಹಂತದಲ್ಲಿ ನೋಡಿದಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳನ್ನು ನೋಡಲು ಹೆಚ್ಚಿನ ಸಮಯಾವಕಾಶ ಸಿಕ್ಕು ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ. ಹೀಗೆ ಮಂತ್ರಾಲಯದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಕಣ್ತುಂಬಿಕೊಂಡು ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.